ಓಹ್ ಸರ್, ನಮಸ್ಕಾರ ಸರ್, ಹೇಗಿದ್ದೀರಾ?
ಸರಸ್ವತಿ ಪ್ರಸನ್ನ ಆಯಿತು ಅಲ್ಲೇ.
ಸರ್ ನಮಸ್ಕಾರ.
Academic coordinator, principal.
Thank you. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರುವ ನನ್ನ ಆತ್ಮೀಯರು, ಕರ್ನಾಟಕ ವಿಧಾನ ಪರಿಷತ್ತಿನಲ್ಲಿ ನಮ್ಮ ಸಚೇತಕರಾಗಿ ಕಾರ್ಯನಿರ್ವಹಿಸಿದ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದ ಶ್ರದ್ಧೆ ಮತ್ತು ನಂಬಿಕೆ ಮತ್ತೇನೋ ಸಾಧಿಸಬೇಕು ನಮ್ಮ ಮಕ್ಕಳು ಅಂತ ಆಶಯ ಇಟ್ಕೊಂಡಿರುವ ಶ್ರೀ ಮಹಾಂತೇಶ್ ಕವಟಗಿ ಮಠ ಅವರೇ, ಕೆಎಲ್ಇ ಲಾ ಕಾಲೇಜಿನ ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ್ ಅವರೇ, ಈ ಕಾಲೇಜಿನ ಎಲ್ಲ ರೀತಿ ಮಾರ್ಗದರ್ಶಕರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಅವರೇ, ಪ್ರಾಂಶುಪಾಲರಾದ ಸಾಯಿ ಕರುಣಾಕರ್ ರೆಡ್ಡಿ ಅವರೇ, ಕಾಲೇಜಿನ ಎಲ್ಲ ಅಧ್ಯಾಪಕ ವೃಂದದವರೇ, ಪೋಷಕರೇ, ಪ್ರೀತಿಯ ಮಕ್ಕಳೇ, ಬಹಳ ಜನಕ್ಕೆ ನಾನು ಬಂದಾಗ ಅನಿಸ್ತು, ಇವ್ರು ಯಾರೋ ಕರ್ಕೊಂಡ್ಬಿಟ್ಟಿರಲ್ಲ, ಕುಂತ್ಕೊಂಡು ಕುಂತ್ಕೊಂಡು ಬರ್ತಾ ಇದಾರಲ್ಲ ಅಂತ ಅನ್ಸಿರ್ಬೋದು. ಪ್ರಾಯಶಃ ಕಳೆದ 8 ತಿಂಗಳಲ್ಲಿ ಯಾವ್ದಾದ್ರು ಒಂದು ದೊಡ್ಡ ವೇದಿಕೆ ಮೇಲೆ ಮಾತಾಡ್ತಾ ಇದ್ದಿದ್ದು ಮೊದಲನೇ ಕಾರ್ಯಕ್ರಮ ಅನ್ನೋದು. ರಾದರ್ ಒಂದು ಪುನರ್ಜನ್ಮ ತಗೊಂಡ್ಮೇಲೆ ವೇದಿಕೆ ಮೇಲೆ ಬಂದಿದ್ದೀನಿ. Last year I was afflicted with rarest of the rare variant of chikungunya, rather virulent variant of chikungunya. My chikungunya fever crossed through the spinal cord and touched the brain, which had no protocol treatment in the entire world. I am thankful to the doctors, well-wishers, who have helped me to come back to almost a normal situation. ನಾನು ಸುಮ್ಮನೆ ಕೇಳ್ತೀನಿ, ಇದರಲ್ಲಿ ಎಷ್ಟು ಜನ ಡೈಲಿ ಫಿಸಿಕಲ್ ಎಕ್ಸಸೈಸ್ ಮಾಡ್ತೀರಾ? How many? 1-5% sir? Not even that? Okay, fine. ಎಷ್ಟು ಜನ ದಿವಸಕ್ಕೆ ಮಿನಿಮಮ್ 3 ಅವರ್ಸ್ ಮೊಬೈಲ್ ನೋಡ್ತೀವಿ? ಬಹಳ ಜನ ಸುಳ್ಳು ಹೇಳ್ತಾ ಇದ್ದೀರಾ. ಕೈ ಎತ್ತಾ ಇರೋರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅರ್ಥ ಬಿಡಿ. ನಾನು ಫಿಸಿಕಲ್ ಎಕ್ಸಸೈಸ್ ಮಾಡ್ತಾ ಇರೋದ್ರಿಂದ I have survive. ಈ ವರ್ಷ 2025 ಅಲ್ಲಿ after my coming back I have completed 3100 kilometers of cycling in 2025. Regularly go for swimming. ನಾನು ಎಲ್ಲ ಹುಡುಗರಿಗೆ ಹೇಳ್ಕೊಳ್ಳೋದು, ನೀವೆಷ್ಟೇ ಓದಿದ್ರು ಕೂಡ, ಎಷ್ಟೇ ಪುಸ್ತಕ ಅಧ್ಯಯನ ಮಾಡಿದ್ರು ಕೂಡ, physically if you are not fit, ಹೇಳ್ತಾರಲ್ಲ, a sound body in a sound mind ಅಂತ ಹೇಳ್ತಾರೆ. You should make it a practice in your daily life to devote at least 30 minutes for your own physical well being. ನೀವು ವಾಕಿಂಗ್ ಮಾಡ್ತೀರಾ, ಜಾಗಿಂಗ್ ಮಾಡ್ತೀರಾ, ಬ್ಯಾಡ್ಮಿಂಟನ್ ಆಡ್ತೀರಾ, ಸ್ವಿಮ್ಮಿಂಗ್ ಮಾಡ್ತೀರಾ, ಸೈಕ್ಲಿಂಗ್ ಮಾಡ್ತೀರಾ, ಏನ್ ಮಾಡ್ತೀರಾ ಮಾಡಿ, do something. None other than the Prime Minister of India has given a call that India should be a fit India ಅಂತ. For India to become fit India, Indians should become fit Indians. ನಾವು ಎಷ್ಟು ಆಸ್ಪತ್ರೆಗೆ ಹೋಗೋದು ಕಡಿಮೆ ಮಾಡ್ತೀವಿ ಅಷ್ಟು ಒಳ್ಳೆಯದು. ನಮ್ಮ ಕೈಯಲ್ಲಿದೆ. ನನ್ನನ್ಸುತ್ತೆ ಬಹಳ ಜನ ಸೂರ್ಯೋದಯ ನೋಡೇ ಇಲ್ಲ. ನೀವು ಸೂರ್ಯೋದಯ ನೋಡ್ಬೇಕು ಅಂದ್ರೆ ಕನ್ಯಾಕುಮಾರಿ ಹೋಗ್ತೀರಾ. ಬೆಂಗಳೂರಲ್ಲೂ ಸೂರ್ಯ ಹುಟ್ಟುತ್ತಾನೆ. ಅಂಡ್ ಬೆಂಗಳೂರಲ್ಲಿ ಸೂರ್ಯ ಹುಟ್ಟೋದು ಕೂಡ ಚೆನ್ನಾಗಿರ್ತದೆ, ಅದೇ ಸೂರ್ಯನೇ. ಸೊ ಬೆಳಗ್ಗೆ ನಾವು ಯಾವ ರೀತಿ ಎದ್ದೇಳ್ತೀವಿ? ಇತ್ತೀಚೆಗೆ ನಾನು ಇಳೆಯರಾಜ ಹೆಸರು ಕೇಳಿದ್ದೀರಾ? The famous music director. I was just seeing his daily routine. ಯಾವ ರೀತಿ ಈ ವಯಸ್ಸಲ್ಲಿ ಆ ಮನುಷ್ಯ ಇಷ್ಟು ಆಕ್ಟಿವ್ ಆಗಿದ್ದಾರೆ. ಈ ವರ್ಷದಲ್ಲಿ ಬೆಳಗ್ಗೆ 3 ಗಂಟೆಗೆ ಎದ್ದು ಸಂಸ್ಕೃತ ಕ್ಲಾಸು ಅವ್ರು ಅಟೆಂಡ್ ಮಾಡೋದು, ಆಮೇಲೆ ಮ್ಯೂಸಿಕಲ್ಲು, ಆಮೇಲೆ ಲಿರಿಕ್ಸ್ ಬರೆಯೋದು, ಸಮಥಿಂಗ್ ವಂಡರ್ಫುಲ್. ಸೊ ಇದು ಮೊದಲನೇದು ಆಗ್ಬೇಕು.
ನಮ್ಮನ್ನ ಸಾಧನೆಗೆ ಒಯ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ನಾನು ಹಾಗೆ ನೋಡ್ತಾ ಇದ್ದೆ ಸುರೇಶ್, ನಾನು ಕೂತಿರ್ತಕ್ಕಂಥ ತಾಯಿ ತಂದೆಯಲ್ಲಿ ತಾವು ಹೇಳ್ತಕ್ಕಂಥ ಪ್ರತಿಯೊಂದು ಮಾತಿನಲ್ಲಿ ಅವರು ತಮ್ಮ ಮಕ್ಕಳನ್ನ ನೋಡ್ತಾ ಇದ್ರು. 10th ವರೆಗೆ ಒಂದು ಅಭ್ಯಾಸ ಬೇರೆ, PUC 1 and 2 are the crucial years of the every child. KLE ಸಂಸ್ಥೆ ಮೇಲೆ ತಾವು ವಿಶ್ವಾಸವನ್ನಿಟ್ಟು ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಲಿಕ್ಕೆ ತಮ್ಮ ಮಕ್ಕಳನ್ನು ನಮ್ಮ ಸಂಸ್ಥೆ ಮೇಲೆ ಇಲ್ಲಿ ಇವತ್ತು ತಾವು PUC ಕಳಿಸ್ತಾ ಇದ್ದೀರಿ. ಅವರನ್ನ ಅತ್ಯುತ್ತಮ ಪ್ರಜೆಗಳನ್ನಾಗಿ ಸಾಧನೆಗಳನ್ನ ಮಾಡ್ತಕ್ಕಂಥ ರೀತಿಯಲ್ಲಿ ಅತ್ಯುತ್ತಮ ಶಿಕ್ಷಣವನ್ನು ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾವುದೇ ಒಂದು ಸಂಸ್ಥೆಯನ್ನ ಅಳತೆಗೋಲು ಆ ಕಟ್ಟಡದಿಂದ ಆ ಸಂಸ್ಥೆಯನ್ನ ನಾವು ಅಳಿಲಿಕ್ಕೆ ಸಾಧ್ಯ ಇಲ್ಲ. We cannot measure institute by its building. ಆ ಸಂಸ್ಥೆಯನ್ನ ಅಲ್ಲಿರ್ತಕ್ಕಂಥ ಶಿಕ್ಷಕರಿಂದ ಆ ಸಂಸ್ಥೆಯನ್ನ ಅಳಿಲಿಕ್ಕೆ ಸಾಧ್ಯ ಇದೆ. ಸೊ ಗುಣಾತ್ಮಕ ಶಿಕ್ಷಣಕ್ಕೆ ಮತ್ತೊಂದು ಹೆಸರು KLE ಸಂಸ್ಥೆ. 1916ರಲ್ಲಿ ಸ್ಥಾಪನೆಗೊಂಡಂತ KLE ಶಿಕ್ಷಣ ಸಂಸ್ಥೆ ಇಂದು 315 ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿ 1,45,000 ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡ್ತಾ ಇದೆ. ಪದವಿ ಪೂರ್ವ ಮಹಾವಿದ್ಯಾಲಯಗಳು, ಪದವಿ ವಿದ್ಯಾಲಯಗಳು, ಆರೋಗ್ಯ ವಿಶ್ವವಿದ್ಯಾಲಯ, ತಾಂತ್ರಿಕ ವಿಶ್ವವಿದ್ಯಾಲಯ, ಬೆಳಗಾವಿಯಲ್ಲಿರ್ತಕ್ಕಂಥ ಕಾಹೇರ್ ಕೆಎಲ್ಇ ಆರೋಗ್ಯ ವಿಶ್ವವಿದ್ಯಾಲಯ. We are running medical, dental, nursing, physiotherapy, pharmacy, Ayurveda, homeopathy and health allied courses. ಹೀಗೆ 10 ಹಲವಾರು ಕೋರ್ಸ್ಗಳನ್ನು ಕೆಎಲ್ಇ ಸಂಸ್ಥೆ ಬೆಳಗಾವಿ ಮಹಾನಗರದಲ್ಲಿ ಜವಾಹರ್ಲಾಲ್ ನೆಹರು ವೈದ್ಯಕೀಯ ಮಹಾವಿದ್ಯಾಲಯ, ಹುಬ್ಬಳ್ಳಿಯಲ್ಲಿ 4 ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಜಗದ್ಗುರು ಗಂಗಾಧರ 3000 ಮಠ ಅವರ ಹೆಸರಿನಿಂದ ನಡೆಸಿರ್ತಕ್ಕಂಥ ವೈದ್ಯಕೀಯ ಮಹಾವಿದ್ಯಾಲಯ. ಮತ್ತೊಂದು ಸಂತೋಷದ ಸಂಗತಿ, ಬೆಂಗಳೂರಿನಲ್ಲಿ ಸಹಿತ ಕೆಎಲ್ಇ ಸಂಸ್ಥೆ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡತಕ್ಕಂಥ ವಿಚಾರವನ್ನು ಸಹಿತ ಸಂಸ್ಥೆ ಮಾಡಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕೆಎಲ್ಇ ಸಂಸ್ಥೆಯ ಹುಬ್ಬಳ್ಳಿಯ Bhoomaraddi Engineering College is a technical university sir. ನಾವೀಗ ತಾಂತ್ರಿಕ ವಿಶ್ವವಿದ್ಯಾಲಯವನ್ನು ಹುಬ್ಬಳ್ಳಿಯಲ್ಲಿ ನಾವು ನಡೆಸ್ತಾ ಇದ್ದೀವಿ. ಹೀಗೆ 315 ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿ ವಿಶೇಷವಾಗಿ ಭಾರತ ಸರ್ಕಾರ ಮತ್ತು Ministry of HRD NEET ಮತ್ತು JEE mandatory examination for health sciences ಮಾಡಿದ ನಂತರ ಈ ಇಂಡಿಪೆಂಡೆಂಟ್ ಕಾಲೇಜುಗಳ ಕಾನ್ಸೆಪ್ಟ್ ಅನ್ನು ನಾವು ತಂದಿದ್ದೀವಿ. ನಾನು ಸುರೇಶ್ ಕುಮಾರ್ ಅವ್ರ ಜೊತೆಗೆ ಮಾತನಾಡ್ತಾ ಇದ್ದೆ, why our student are not able to crack JEE? ಕಾರಣ ಏನು? ಇವತ್ತು ಉತ್ತರ ಭಾರತದಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ CBSE is a mandatory examination, school education is CBSE, ICSE ಮತ್ತು ಸ್ಟೇಟ್ ಬೋರ್ಡ್ನಲ್ಲಿರ್ತಕ್ಕಂಥ ಸಿಲೆಬಸ್ನಲ್ಲಿರ್ತಕ್ಕಂಥ ವ್ಯತ್ಯಾಸ ಇವತ್ತು ಸರಿದೂಗಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿದೆ. ನಾವು ಸರ್ಕಾರಿ ಶಾಲೆಗಳಲ್ಲಿ, ನಾನು ಒಮ್ಮೆ ವಿಧಾನ ಪರಿಷತ್ನಲ್ಲಿ CET ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ದೆ. ಏನ್ ಪ್ರಶ್ನೆ? CET coaching ಯಾವ ರೀತಿ ಮಾಡ್ತೀರಿ? ಬಲ್ಲಿದರು, ಹಣವಂತರು ಎಕ್ಸ್ಪರ್ಟ್ಗೋ ಮಂಗಳೂರಿಗೋ ಬೆಂಗಳೂರಿಗೋ ಹೋಗ್ತಾರೆ. What about poor children, ಯಾವ ರೀತಿ ಮಾಡಬೇಕು ಅಂತೇಳಿ ಕೇಳಿದಾಗ ನಾವು ಚಂದನ ವಾಹಿನಿಯಲ್ಲಿ ಶಿಕ್ಷಣ ಕೊಡ್ತೀವಿ ಅಂತಕ್ಕಂಥ ಉತ್ತರವನ್ನು ಸರ್ಕಾರದವರು ಒಂದು ಕೊಟ್ಟರು. ನಾನು ಹೇಳ್ತಕ್ಕಂಥ ಪ್ರಶ್ನೆ ಇಷ್ಟೇ, ಇವತ್ತು State board syllabus, whether our students are able to crack JEE and NEET, ಈ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಅದಕ್ಕಾಗಿಯೇ ಕೆಎಲ್ಇ ಸಂಸ್ಥೆ ನಮ್ಮ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಭಾಕರ್ ಕೋರೆ ಅವರು ಮತ್ತು ನಮ್ಮೆಲ್ಲ ಆಡಳಿತ ಮಂಡಳಿ ಈ ನೀಟ್ ಮತ್ತು ಜೆಇಯನ್ನ ನಮ್ಮ ಮಕ್ಕಳಿಗೂ ಕಲಿಸ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಇಂಡಿಪೆಂಡೆಂಟ್ PU concept ಅನ್ನು ನಾವು ತಂದಿದ್ದೀವಿ. ಇಲ್ಲಿ ನುರಿತ ಶಿಕ್ಷಕರನ್ನ ಆಂಧ್ರ ಇರ್ಬೋದು, NITK ಇರ್ಬೋದು, IIT ಇಂದ ಬೇರೆ ಬೇರೆ ಸಂಸ್ಥೆಗಳಿಂದ ಪ್ರಾಧ್ಯಾಪಕರನ್ನ ಇಲ್ಲಿ ತಂದು ಅವರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಬೋಧನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೆಎಲ್ಇ ಸಂಸ್ಥೆ ಮಾಡ್ತಾ ಇದೆ. ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೀವಿ. ದಯವಿಟ್ಟು ಪಾಲಕರು ತಾವು ಈ ಶಿಕ್ಷಣ ಸಂಸ್ಥೆಗೆ ಹಾಕಿದೀವಿ ಅಂದ್ರೆ ಜವಾಬ್ದಾರಿ ಮುಗಿಲಿಲ್ಲ. ಸುರೇಶ್, ನಾವು ಬಹಳಷ್ಟು ಸಂದರ್ಭಗಳಲ್ಲಿ ನೋಡ್ತೀವಿ, ಪಾಲಕರ ಸಭೆ ಕರೆದಾಗ ತಾಯಿ ಮಾತ್ರ ಬರೋದು ಸಭೆಗೆ, ತಂದೆ ಬರೋದಿಲ್ಲ. ನಾನು ದಯವಿಟ್ಟು ಪಾಲಕರಿಗೆ ವಿನಂತಿ ಮಾಡ್ತೀನಿ, every mother and child should attend the parent meet. ನಾವು ಮೆಂಟರ್ ಸಿಸ್ಟಮ್ ಅಂತ ನಾವು ಮಾಡಿದೀವಿ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹಿತ ಒಬ್ಬ ಶಿಕ್ಷಕರನ್ನ, he will be the mentor till the child completes 1 10+2. ಪ್ರತಿ ತಿಂಗಳು ಸಹಿತ ಆ ವಿದ್ಯಾರ್ಥಿಯ ಒಟ್ಟು ಬೆಳವಣಿಗೆ ಇರ್ಬೋದು, ಆರೋಗ್ಯ ಇರ್ಬೋದು, ಅವರು ಶಿಕ್ಷಣದಲ್ಲಿ ಪ್ರತಿ ತಿಂಗಳು ಮಾಡಿರ್ತಕ್ಕಂಥ ಪರೀಕ್ಷೆಗಳಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಇರ್ಬೋದು, ಅದನ್ನ ಆ ಪಾಲಕರು ಮತ್ತು ಮಕ್ಕಳಿಗೆ ಹೇಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
I request the audience to render a loud round of applause to such an eminent personality to grace the occasion.
Say that your first victory was just a luck. Dear students, academic excellence is not only the ability to score high marks or rattle the English language with much rapidity and fluency. Academic excellence goes beyond these two, include the activity, ability to cope up with the changing world, solve problems on one's own.